chickaballapura ದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಶನಿವಾರ ಅಂಗನವಾಡಿ ನೌಕರರ ಸಂಘ ಸಿ ಐ ಟಿ ಯು ವತಿಯಿಂದ ನೂರ ಹದಿನೇಳನೇ ಅಂತಾರಾಷ್ಟ್ರೀಯ ದುಡಿಯುವ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಮೇಲ್ವಿಚಾರಕಿಯರ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಡಿಎಂ ರತ್ನಮ್ಮರವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಅಂಗನವಾಡಿ ನೌಕರರ ಸಂಘ ಜಿಲ್ಲಾಧ್ಯಕ್ಷೆ ಜಿಎಂ ಲಕ್ಷ್ಮೀದೇವಮ್ಮ, ಕೆನರಾ ಬ್ಯಾಂಕ್ ತರಬೇತಿ ಸಂಯೋಜಕರಾದ ಮಧುಪ್ರಿಯ, ಅಂಗನವಾಡಿ ನೌಕರರ ಸಂಘ ಕಾರ್ಯದರ್ಶಿ ರತ್ನಮ್ಮ, ಮಂಜುಳಾ, ರಾಧಾ, ಉಮಾ, ಮುನಿರತ್ನ, ಶಾಂತಮ್ಮ, ಭಾಗ್ಯಮ್ಮ, ಪದ್ಮ, ಜಯಮಂಗಲ ಗೀತಾ ಇದ್ದರು.
ಯಾಕೆ ಅಂದ್ರೆ ನನ್ನ ಹೆಸರನ್ನ ಅರ್ಧ ಕಟ್ ಮಾಡ್ಬಿಟ್ಟಿದ್ದಾರೆ ಇವರು, ಅದಕ್ಕೆ. ತರಬೇತಿ ಸಂಸ್ಥೆಯಲ್ಲಿ ತರಬೇತಿ ಸಂಯೋಜಕಿಯಾಗಿ ಹಾಗೇನೆ ಉಪನ್ಯಾಸಕಿಯಾಗಿ ಕಾರ್ಯವನ್ನ ಸಲ್ಲಿಸ್ಕೊಂಡು ಬಂದಿದ್ದೇನೆ. ನನಗೆ ಇವತ್ತು ಇಲ್ಲೊಂದು ಕಾರ್ಯಕ್ರಮ ಇದೆ ಅಂತ ಹೇಳಿ ಮ್ಯಾಮ್ ಅವ್ರು ನನಗೆ ಇನ್ವೈಟ್ ಮಾಡಿದ್ರು. ತುಂಬಾ ಖುಷಿ ಆಯ್ತು. ಸೊ ನನಗೆ ಇನ್ನೊಂದಷ್ಟು ಇನ್ನಷ್ಟು ಖುಷಿ, ಇನ್ನಷ್ಟು ಇಮ್ಮಡಿ ಆಯ್ತು. ಯಾಕೆಂದ್ರೆ ನಾನು ಕೂಡ ಅಂಗನವಾಡಿ ಟೀಚರ್ ಮಗಳು. ಸೊ ಹಾಗೆ ತುಂಬಾ ಖುಷಿ ಆಯ್ತು, ನಿಮ್ಮ ಒಂದು ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗಿಯಾದ್ನಲ್ಲ ಅಂತ ಹೇಳಿ. ಹಾ.
ಮಹಿಳಾ ದಿನಾಚರಣೆ ಕುರಿತು ಮಾತನಾಡಿದ ಮಧುಪ್ರಿಯಾರವರು, ನಾನು ಒಬ್ಬ ಅಂಗನವಾಡಿ ನೌಕರರ ಮಗಳು. ಅಂಗನವಾಡಿ ನೌಕರರು ಯಾವಾಗಲೂ ಒತ್ತಡದಲ್ಲಿ ಕೆಲಸ ಮಾಡುತ್ತಿರುತ್ತಾರೆ. ಹೆಣ್ಣು ಒಬ್ಬ ಕ್ಷಮೆಯ ಧರಿತ್ರಿ. ಯಾಕೆಂದರೆ ಎಲ್ಲ ನದಿಗಳಿಗೆ ಹೆಣ್ಣಿನ ಹೆಸರು ಇಟ್ಟಿದ್ದಾರೆ. ಆದ್ದರಿಂದ ಹೆಣ್ಣಿಗೆ ಸಮಾಜದಲ್ಲಿ ಅಷ್ಟು ಗೌರವವಿದೆ. ನಿಮ್ಮ ಮಕ್ಕಳನ್ನ ಖಾಸಗಿ ಶಾಲೆಗಳಿಗೆ ಕಳಿಸಬೇಡಿ, ಸರ್ಕಾರಿ ಶಾಲೆಗೆ ಕಳಿಸಿ. ಸರ್ಕಾರಿ ಶಾಲೆಯಲ್ಲಿ ಉತ್ತಮ ಶಿಕ್ಷಕರು ಇದ್ದಾರೆ ಎಂದು ತಿಳಿಸಿದರು.
ತುಂಬಾ ಹಾರ್ಡ್ ವರ್ಕರ್ಸ್ ನೀವು. ಅಂಗನವಾಡಿ ವರ್ಕರ್ಸ್ ಅಂದ್ರೆ ಮಗು ಹುಟ್ಟದಾಗಿಂದ ಸಾಯೋವರೆಗೂ ಪ್ರತಿಯೊಬ್ಬರದು ಡೀಟೇಲ್ಸ್ ನಿಮ್ಮ ಹತ್ರ ಇರುತ್ತೆ. ಅಷ್ಟು ಕೆಲಸವನ್ನ ನೀವು ಮಾಡ್ತೀರಾ. ನನಗದು ಬೇಸಿಕಲಿ ಗೊತ್ತಿರ್ಲಿಲ್ಲ. ನಾನು ಹೀಗೆ ಯಾವ್ದೋ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಗೊತ್ತಾಯ್ತು, ಅಂಗನವಾಡಿ ವರ್ಕರ್ಸ್ ಇಷ್ಟೆಲ್ಲ ಕೆಲಸ ಇರ್ತದ. ನಾನಮ್ಮ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ, ಓ ಏನಮ್ಮ ನಿಂದು ಕೆಲಸ ಅಂತ ಅಂತಿದ್ದೆ. ಅಯ್ಯೋ ನಮ್ಮಮ್ಮ ಇಷ್ಟು ಕಷ್ಟ ಪಡ್ತಿದ್ಲ ಅಂತ ನನಗೆ ಅವತ್ತು ಗೊತ್ತಾಯ್ತು. ನಿಜವಾಗ್ಲೂ ಹುಟ್ಟದಾಗಿಂದ ಜನನದಿಂದ ಮರಣದವರೆಗೂ ನಿಮ್ಮ ಹತ್ರ ದಾಖಲೆ ಇರ್ತದೆ, ಹೌದಲ್ಲ? ಹುಟ್ಟಿದಾಗ ಯಾವ ಮಗು ಎಷ್ಟು ಕೆ ಜಿ ಇತ್ತು, ಇವಾಗ ಎಲ್ಲಿದೆ, ಏನ್ ಮಾಡ್ತಾ ಇದೆ, ಶಾಲೆಗೆ ಹೋಗ್ತಾ ಇದೆಯಾ ಇಲ್ವಾ, ಆ ಮಗು ಮದ್ವೆ ಆಯ್ತಾ ಇಲ್ವಾ, ಅದಾದ್ಮೇಲೆ ಅದು ಇವತ್ತು ನೆಕ್ಸ್ಟ್ ಬಾಣಂತಿ ಆದ್ಮೇಲೆನೋ ಅಥವಾ ಹುಡುಗ ಆಗಿದ್ರೆ ನೋ ಪ್ರಾಬ್ಲಮ್, ಆ ಮನೆಗೆ ಯಾರು ಸೊಸೆ ಬಂದಿದ್ದಾರೆ, ಎಲ್ಲಿಂದ ಬಂದಿದ್ದಾರೆ, ಅದಾದ್ಮೇಲೆ ನೆಕ್ಸ್ಟ್ ಅವ್ರದ್ದು ಮಕ್ಕಳು, ಮತ್ತೆ ಅವ್ರು ಸಾಯೋವರೆಗೂ ಏನಿದು ಹುಟ್ಟದಾಗಿಂದ ಸಾಯೋವರೆಗೂ ನಿಮ್ಮ ಹತ್ರ ಡಾ- ಡಾಕ್ಯುಮೆಂಟ್ರಿಯನ್ನ ನೀವು ಅಷ್ಟು ಚೆನ್ನಾಗಿ ಮಾಡಿರ್ತೀರಾ. ಸೊ ಅಷ್ಟೆಲ್ಲ ಕೆಲಸ ಮಾಡುವಂತಹ ನಿಮಗೆ ನಿಜವಾಗ್ಲೂ ನಾವು ಸೆಲ್ಯೂಟ್ ಮಾಡಬೇಕು ಅಂತ ಅನಿಸ್ತಿದೆ ನಮಗೆ ಈ ಒಂದು ಸಮಯದಲ್ಲಿ. ಭಾರತ ದೇಶದಲ್ಲಿ ಹೆಣ್ಣಿಗೆ ಅದರದೇ ಆದಂತಹ ಒಂದು ಸ್ಥಾನ ಇದೆ, ಹೌದಲ್ಲ? ನಮ್ಮನ್ನ ಪೂಜನೀಯವಾಗಿ ಕಾಣ್ತಾಳೆ. ಇವತ್ತು ಭಾರತಾಂಬೆ ಅಂತ ಕರೀತಾರೆ ಹೊರತು ಭರತ ಅಂತ ಕರೆಯೋದಿಲ್ಲ. ಅಲ್ಲೂ ಕೂಡ ಹೆಣ್ಣಿಗೆ ಸ್ಥಾನವನ್ನು ಕೊಟ್ಟಿದ್ದಾರೆ. ಎಷ್ಟೊಂದು ನದಿಗಳ ಹರಿಯುತ್ತೆ, ಎಲ್ಲ ನದಿಗಳ ಒಂದು ಎಕ್ಸೆಪ್ಟ್ ಬ್ರಹ್ಮಪುತ್ರ ಬಿಟ್ರೆ ಇನ್ನೆಲ್ಲ ನದಿಗಳ ಹೆಸರು ಹೆಣ್ಮಕ್ಳಿಗೆ ಕೊಟ್ಟಿದ್ದಾರೆ. ಯಾಕೆ ಅಂದ್ರೆ ಅವಳು ಕ್ಷಮೆಯ ಧರಿತ್ರಿ ಅಂತ ಹೇಳಿ, ಹೌದಲ್ಲ? ಅಲ್ಲಿ ಕೂಡ ನಾವು ಅಗ್ರಸ್ಥಾನವನ್ನ ಕಾಯ್ಕೊಂಡಿದ್ದೇವೆ. ಹಾಗೇನೆ ಮೊದಲಿಗೆ ಮಾತೃದೇವೋಭವ ಅಂತ ಹೇಳ್ತಾರೆ, ಪಿತೃದೇವೋಭವ ಆಮೇಲೆ ಬರ್ತಾರೆ. ಅಂದ್ರೆ ಅಮ್ಮನಿಗೆ ಅಲ್ಲಿ ಅಷ್ಟು ಸ್ಥಾನವನ್ನ ಕೊಟ್ಟಿದ್ದಾರೆ. ಸೊ ಹೀಗೆ ಎಲ್ಲ ರಂಗಗಳಲ್ಲೂ ಕೂಡ ಹೆಣ್ಮಕ್ಳಿಗೆ ಇವತ್ತು ಉನ್ನತ ಸ್ಥಾನವನ್ನ ನನ್ನ ದೇಶ ಭಾರತ ದೇಶದಲ್ಲಿ ಕೊಟ್ಟಿದ್ದಾರೆ. ಸೊ ಅದರಲ್ಲಿ ನೀವುಗಳೆಲ್ಲರೂ ಕೂಡ ಅಮ್ಮಂದರಾಗಿದ್ದೀರಾ. ಇವತ್ತು ಶಿಕ್ಷಕರಾಗಿ ನೀವು ನಿಮ್ಮ ಒಂದು ಅಂಗನವಾಡಿ ಶಾಲೆಗಳಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದೀರಾ. ಸೊ ನೀವು ಯಾವುದೇ ಕಾರಣಕ್ಕೂ ಕೂಡ ಉತ್ಸಾಹವನ್ನ ಕಳ್ಕೋಬಾರ್ದು. ಅಮ್ಮನ ಆದವರು ಮಕ್ಕಳ ಹತ್ರ ಯಾವ ರೀತಿ ಮಾತಾಡ್ಬೇಕು, ಯಾವ ರೀತಿ ಮಾತಾಡ್ಬೇಕು ಹೇಳಿ? ಉತ್ಸಾಹದಿಂದ ಮಾತಾಡ್ಬೇಕು, ಪ್ರೀತಿಯಿಂದ ಅಲ್ಲ. ಪ್ರೀತಿಯಿಂದ ಯಾರ ಹತ್ರ ಮಾತಾಡ್ಬೇಕು ಗೊತ್ತಾ? ತಂದೆ ತಾಯಿ ಹತ್ರ ಮಾತಾಡ್ಬೇಕು. ಮಕ್ಕಳ ಹತ್ರ ಯಾವಾಗೂ ಉತ್ಸಾಹದಿಂದ ಮಾತಾಡ್ಬೇಕು. ಯಾಕೆ? ಮಕ್ಕಳು ಏನೋ ಉತ್ಸಾಹದಿಂದ ಬರ್ತಾರೆ, ಅಮ್ಮ ಇವತ್ತು ಹೀಗಾಯ್ತು ಹಾಗಾಯ್ತು ಅಂತ ಹೇಳ್ತಾರೆ. ಅದೇ ತರ ನಿಮ್ಮ ಸ್ಟೂಡೆಂಟ್ಸ್, ನಿಮ್ಮ ಮಕ್ಳು ಇರ್ಬೋದು, ಅಪ್ ಟು ನಿಮಗೆ ಐದು ವರ್ಷದವರೆಗೂ ಬರ್ತಾರೆ ನಿಮ್ಮ ಹತ್ರ ಮಕ್ಕಳು. ಸೊ ಬನ್ನಿ ಟೀಚರ್ ಹಾಗೆ ಹೀಗೆ ಅಂದ್ರೆ, ಹೌದಾ ಮಗು ವೆರಿ ಗುಡ್ ಸೂಪರ್ ಅಂತ ಹೇಳ್ಬೇಕು. ಹೌದಾ ಆಯ್ತು ಬಿಡು ಅಂದ್ರೆ ಅದಕ್ಕಿರೋ ಉತ್ಸಾಹನೂ ಕಳ್ಕೊಂಡ್ಬಿಡ್ತಾರೆ. ಸೊ ಅದಕ್ಕೆ ಯಾವಾಗ್ಲೂ ನಾವು ಉತ್ಸಾಹದಿಂದ ಇರ್ಬೇಕು. ಅದರಲ್ಲೂ ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ನಾವು ಡಿಪ್ರೆಷನ್ ಇರುತ್ತೆ, ನಾನು ಇಲ್ಲ ಅಂತ ಹೇಳಲ್ಲ, ಸಮಸ್ಯೆ ಇರುತ್ತೆ. ಯಾರಿಗಿಲ್ಲ ಹೇಳಿ ಸಮಸ್ಯೆ? ಇವತ್ತು ಎಲ್ರಿಗೂ ಸಮಸ್ಯೆ ಇದೆ. ಯ- ಇಂಥವ್ರಿಗೆ ಸಮಸ್ಯೆ ಇಲ್ಲ ಅನ್ನೋ ಹಾಗೆ ಇಲ್ಲ, ಎಲ್ಲರ ಎಲ್ರಿಗೂ ಸಮಸ್ಯೆಗಳಿದೆ, ಅವ್ರದೇ ಆದಂತಹ ಸಮಸ್ಯೆಗಳಿದೆ. ಆದ್ರೆ ಅದನ್ನ ಮೆಟ್ಟಿ ನಿಲ್ಲುವಂತಹ ಶಕ್ತಿಯನ್ನ ಕೂಡ ಹೆಣ್ಮಕ್ಳಿಗೆ ಕೊಟ್ಟಿದ್ದಾರೆ. ಅದಕ್ಕೆ ಅಲ್ವಾ ಹೇಳಿದ್ದು ಹೆಣ್ಮಕ್ಳನ್ನ ಏನಂತ, ಅಬಲೆ ಅಲ್ಲ ಸಬಲೆ ಅಂತ. ಅವಳು ಎಲ್ಲವನ್ನ ಸಹಿಸ್ಕೊಳ್ಳೋ ಶಕ್ತಿ ಇದೆ. ಆದ್ರೆ ಯಾವುದೋ ಒಂದು ಸಣ್ಣದೊಂದು ಕಾರಣಕ್ಕೆ ಆ ಒಂದು ಏನು ಆ ತಾಳ್ಮೆನ ಕಳ್ಕೋಬಾರ್ದು. ಇವತ್ತು ನಮಗೆ ಕ್ಷಮೆಯ ಧರಿತ್ರಿ ಅಂತ ಕರೆದ್ರು, ಭೂಮಿಗೆ ಹೋಲಿಸ್ತಾರೆ, ಎಲ್ಲವನ್ನ ಹೋಲಿಸಿದ್ದಾರೆ. ಸೊ ಅದಕ್ಕೆ ನಾವು ಅದರಂತೆ ನಡ್ಕೋಬೇಕು. ಹಾಗೇನೆ ಮ್ಯಾಮ್ ಅವರು ಹಾಗೆ ಆಗ್ಲೇ ಹೇಳ್ತಿದ್ರು, ಏನು ನೀವು ಯಾವುದೋ ಸಭೆ ಸಮಾರಂಭ ಅಂತ ಹೋದಾಗ ನೀವು ಏನ್ ಮಾಡ್ಬೇಕು, ನಿಮ್ದು ಅಂತ ನೀವೇನಾದ್ರೂ ಗಳಿಸಿದ್ರೆ ಏನದು ಹೇಳಿ ನೋಡೋಣ. ಏನು ನಿಮ್ದು ಅಂತ ನೀವು ಗಳಿಸಿರೋದು ಏನ್ ಹೇಳಿ? ಏನ್ ಗಳಿಸಿದೀರಾ ನೀವು? ಏನು ಇಲ್ಲ ಅಲ್ಲ, ಏನು ಇಲ್ಲ. ಏನಾದ್ರೂ ಗಳಿಸಿದೀವಿ ನಂದು ಅಂತ ಏನಾದ್ರೂ ಇದ್ರೆ ಅದು ಈ ಕ್ಷಣ ಮಾತ್ರ. ನಾನ್ ಮಾತಾಡ್ತಿದ್ದೀನಿ, ನೀವು ಕೇಳಿಸ್ಕೊಳ್ತಿದ್ರೆ ಈ ಕ್ಷಣ ಅಷ್ಟೇ ನಮ್ದು, ಹೌದಾ? ಈ ದೇಹ ನಮ್ ತಂದೆ ತಾಯಿ ಅಯ್ಯೋ ಮಾರ್ಕ್ಸ್ ಯಾರಿಗ್ ಬೇಕು, ಮೆಮೊರ್ನ ಇವತ್ತೇನ್ ಇವತ್ತು ಶಿಕ್ಷಣ ಇದೆ ಅದೆಲ್ಲ ಕೂಡ ನಮ್ಮ ಮೆಮೊರಿಗೆ ಅಲ್ಲೊಂದು ಪರೀಕ್ಷೆ ಇರ್ತದೆ, ಬಿಟ್ರೆ ಇನ್ನೇನಿಲ್ಲ ಶಿಕ್ಷಣ. ದಯವಿಟ್ಟು ಆದಷ್ಟು ಸರ್ಕಾರಿ ಶಾಲೆಗಳಿಗೆ ನಿಮ್ಮ ಮಕ್ಕಳನ್ನ ಕೇಳಿಸಿ. ಇವತ್ತು ಯಾರ ಹತ್ರನೂ ಬೇಜಾನ್ ದುಡ್ಡೇನಿಲ್ಲಪ್ಪ, ಅದರಲ್ಲೂ ಅಂಗನವಾಡಿಯವರು ನಮ್ಮ ಹತ್ರ ಕಮ್ಮಿ ಸಂಬಳ ನಮಗೆ, ಹೌದಲ್ಲ? ನಾನು ಸರ್ಕಾರಿ ಶಾಲೆಗೆ ಓದಿದ್ದು, ಇವತ್ತು ನನ್ನ ಮಗನು ಸರ್ಕಾರಿ ಶಾಲೆಗೆ ಕಳ್ಸೋದು ನಾನು. ಯಾಕೆಂದ್ರೆ ನನ್ನ ಹತ್ರ ದುಡ್ಡಿಲ್ಲ. ನಾನು ಯಾಕೆ ವರ್ಷಕ್ಕೆ ನಲ್ವತ್ತು ಸಾವಿರ ಸುರಿಬೇಕು ಖಾಸಗಿ ಶಾಲೆಗೆ? ವರ್ಷಕ್ಕೆ ನಲ್ವತ್ತು ಸಾವಿರ ಅಂದ್ರೆ ಹತ್ತು ವರ್ಷಕ್ಕೆ ಎಷ್ಟಾಯ್ತು? ನಾಲ್ಕು ಲಕ್ಷ ಆಯ್ತು, ಹೌದಲ್ಲ? ಕರೆಕ್ಟಾ? ಆ ನಾಲ್ಕು ಲಕ್ಷನ ನಾನು ಸರ್ಕಾರಿ ಶಾಲೆಗೆ ಕಳಿಸಿ, ಅವನಿಗೆ ನಿಮ್ಮ ಮಗು ಹೆಸರಲ್ಲಿ ಡೆಪಾಸಿಟ್ ಮಾಡಿ, ಅಪ್ ಟು ಪಿ ಯು ಸಿಗೆ ಬಂದಾಗ ಅವನಿಗಲ್ಲಿ ಉನ್ನತ ಶಿಕ್ಷಣ ಬೇಕಾಗಬಹುದು. ಅಥವಾ ಮಾಡಲ್ವಾ ಶಿಕ್ಷಣ? ನೋ ಪ್ರಾಬ್ಲಮ್, ಹಾಕೊಡಿ, ಒಂದು ಸಣ್ಣದೊಂದು ಬಿಸ್ನೆಸ್ ಹಾಕೊಡಿ, ಒಂದೆರಡು ಹಸು ತಕ್ಕೊಡಿ, ನಿಮ್ ಕಣ್ಮುಂದೆ ನಿಮ್ಮ ಮಗು ಇರ್ತಾನೆ. ಅದು ಬಿಟ್ಬಿಟ್ಟು ತಗ ಹಾಸ್ಟೆಲ್ ಕಳ್ಸೋದು, ಬಾಗ್ ಸದ್ವಲ್ಲ ವಾಡು ಬಾಗ್ ಉಂಡಲ್ಲ ಅಂತ ಕಳಿಸ್ತೀರಾ ಹಾಸ್ಟೆಲ್ಗೆ. ಮಗುಗೆ ನಿಜವಾದ ಪ್ರೀತಿ, ವಾತ್ಸಲ್ಯ, ಮಮತೆ ಕೊಡ್ಬೇಕಾಗಿರೋ ಟೈಮಲ್ಲಿ ನೀವೇನ್ ಮಾಡಿದ್ರಿ? ಹಾಕಿದ್ರಿ ಹಾಸ್ಟೆಲ್ಗೆ, ಹೌದಾ? ನಿಮಗೆ ಪ್ರೀತಿ, ವಾತ್ಸಲ್ಯ, ಮಮತೆ ಬೇಕಾಯ್ತಾ? ಆಮೇಲೆ ಹಾಸ್ಟೆಲ್ಗೆ ಹಾಕಿದ್ರೆ ಅವನಿಗೇನು ಏನೂ ಗೊತ್ತಿಲ್ಲ, ಅಪ್ಪ ಏನ್ ಮಾಡ್ತಾರೆ, ಅಮ್ಮ ಏನ್ ಮಾಡ್ತಾರೆ, ಏನ್ ಕಷ್ಟಪಟ್ಟು ಓದಿಸ್ತಿದ್ದಾರೆ ಗೊತ್ತಿಲ್ಲ. ಓದ್ದ ಒಂದ್ ಒಳ್ಳೆ ಇಂಜಿನಿಯರೋ ಡಾಕ್ಟ್ರು ಆದ, ಫೈನ್, ಗುಡ್. ಅದಾದ್ಮೇಲೆ ಅವ್ನು ನಿಮ್ಮನ್ನ ನೋಡ್ಕೊಳ್ತಾನ? ಯಾಲೋ ನಾಕ್ ಅಮ್ಮ ಅಡ್ಜಸ್ಟ್ ಆಯ್ತಾ ಒಳ್ಳೇದು, ಅಪ್ಪ ಅಡ್ಜಸ್ಟ್ ಆಯ್ತಾ ಒಳ್ಳೇದು ಅಂತ ಹೇಳಿ ನಿಮ್ಮನ್ನ ಹಾಸ್ಟೆಲ್ ಕಳಿಸ್ತಾನೆ. ತಪ್ಪು ಮಾಡಿದ್ ಯಾರು ಅಲ್ವಾ? ಅವತ್ ನೀವು ಅವನಿಗೆ ಪ್ರೀತಿ, ಮಮತೆ, ವಾತ್ಸಲ್ಯ ಕೊಡೋ ಟೈಮಲ್ಲಿ ಹಾಕಿದ್ರಿ ಹಾಸ್ಟೆಲ್ಗೆ. ನಿಮಗ್ ಬೇಕು ಅಂದಾಗ ಕೊಡ್ತಾನಾ? ಕೊಡೋದಿಲ್ಲ. ತಪ್ಪು ಮಾಡಿದ್ ನಾವೇ ಅಲ್ವಾ? ಮತ್ತೆ ಮಕ್ಕಳನ್ನ ಯಾಕೆ ಬ್ಲೇಮ್ ಮಾಡೋದು, ಬೈಯೋದು ಯಾಕೆ? ಹೌದಲ್ಲ? ನಿಮ್ ಕಣ್ಮುಂದೆ ನಿಮ್ ಮಕ್ಕಳು ಇರ್ಲಿ, ಬೆಳೀಲಿ, ನೀವ್ ಎಷ್ಟು ಕಷ್ಟಪಡ್ತೀರಾ ಗೊತ್ತಾಗ್ಲಿ ಮಗುಗೆ. ಅಯ್ಯೋ ಅಮ್ಮ ಎಷ್ಟು ಕಷ್ಟಪಟ್ಟು ಓದಿಸ್ತಿದ್ದಾಳೆ, ಅಪ್ಪ ಎಷ್ಟು ಕಷ್ಟಪಡ್ತಿದ್ದಾನೆ, ನಾನು ಇವ್ರನ್ನ ಚೆನ್ನಾಗಿ ನೋಡ್ಕೋಬೇಕು. ನೋಡಿ, ಇವತ್ತು ಡಾಕ್ಟ್ರು, ಇಂಜಿನಿಯರು, ಯಾರು ದೊಡ್ಡ ದೊಡ್ಡವ್ರು I A S, I P ಎಸ್ಗಳಾಗಿದ್ದಾರೆ, ಅವರೆಲ್ಲರ ತಂದೆ ತಾಯಿಗಳು ಆಶ್ರಮದಲ್ಲಿ ಇದ್ದಾರೆ. ಇದಾರಾ? ಅದೇ ರೈತರ ಮಕ್ಳು, ರೈತರದ್ದು ತಂದೆ ತಾಯಿಗಳು ಯಾರಾದ್ರೂ ಇದ್ದಾರಾ? ಇಲ್ಲ. ಹೌದಾ? ಕರೆಕ್ಟ್ ನಾನು ಹೇಳ್ತಾ ಇರೋದು. ಖಾಸಗಿ ಶಾಲೆಯಲ್ಲಿ ಓದೋ ಮಗುನ ಮಾತಾಡ್ಸ್ ನೋಡಿ, ಏನ್ ನಿನ್ನ ಹೆಸರು ಅಂತ. ಅದು ಹೇಳುತ್ತೆ, my name is so and so, my father mother ಎಲ್ಲ ಹೇಳ್ತದೆ. ಅದೇ ಸರ್ಕಾರಿ ಶಾಲೆಗೆ ಹೋಗೋ ಮಗುನ ಮಾತಾಡ್ಸ್ ನೋಡಿ, ಏನ್ ನೀ ಪೇರು, ನೀ ಕ್ಯಾಲ ಅಂತ ಕೇಳ್ತದೆ. ಕರೆಕ್ಟ್ ಅಲ್ವಾ? ಕಾಮನ್ ಸೆನ್ಸ್ ಇಂಪಾರ್ಟೆಂಟ್ ಬೇಕಾಗಿರೋದು. ಶಿಕ್ಷಣ ಅಂದ್ರೆ ಅದು. ನೀವು ಸರ್ಕಾರಿ ಶಾಲೆಯಲ್ಲಿ ಮ- ಓದಿರೋ ಮಗು ಯಾವತ್ತೂ ಕೂಡ ಎಸ್ ಎಲ್ ಸಿಲಿ ಮಾರ್ಕ್ಸ್ ಕಮ್ಮಿ ಬಂತು, ನಾನು ಫೇಲ್ ಆದೆ ಅಂತ ಹೋಗಿ ನೇಣು ಹಾಕೊಂಡಿಲ್ಲ, ಹೌದಲ್ಲ? ಸರ್ಕಾರಿ ಶಾಲೆಗೆ ಹೋಗೋ, ಅದೇ ಖಾಸಗಿ ಶಾಲೆಗೆ ಹೋಗೋ ಮಗು ನನ್ಗೆ ಇಷ್ಟು ಪರ್ಸೆಂಟ್ ಬಂದಿಲ್ಲ ಅಂತ ಸತ್ತೋಗಿರುವಂಥದ್ದು ಎಷ್ಟೊಂದು ನಾವು ನೋಡ್ತಿದೀವಿ. ಮತ್ತೆ ಯಾಕೆ ಒತ್ತಡ ಹೇರ್ತೀರಾ ಮಕ್ಕಳ ಮೇಲೆ? ಹೌದು, ನಮ್ಮ ಹತ್ರ ಯಾರ ಹತ್ರ ದುಡ್ಡಿಲ್ಲಪ್ಪ. ನಮ್ಮ ಸರ್ಕಾರಿ ಶಾಲೆಯನ್ನ ಬೆಳೆಸಿ ಉಳಿಸ್ಬೇಕಾದವ್ರು ನಾವೇನೆ, ನಮ್ ಕೈಯಲ್ಲಿದೆ. ಅಲ್ಲಿ ತಿಂಗಳಿಗೆ ಒಂದ್ಸರಿ ಓಡಿ ಹೋಗ್ತೀರಾ ಪೇರೆಂಟ್ಸ್ ಮೀಟಿಂಗ್ಗೆ ಅಲ್ಲಿ.
ಅಂಗನವಾಡಿ ನೌಕರರ ಸಂಘ ಜಿಲ್ಲಾ ಅಧ್ಯಕ್ಷೆ ಲಕ್ಷ್ಮೀದೇವಮ್ಮ ಮಾತನಾಡಿ, ದುಡಿಯುತ್ತಿರುವ ಹೆಣ್ಣು ಮಕ್ಕಳಿಗೆ ಯಾವುದೇ ಸೌಲಭ್ಯಗಳು ಇಲ್ಲ. ಮಹಿಳೆಯರ ಮೇಲೆ ದೌರ್ಜನ್ಯಗಳು ದಿನೇ ದಿನೇ ಹೆಚ್ಚುತ್ತಿವೆ. ಎಲ್ಲ ವಲಯಗಳಲ್ಲಿ ಮಹಿಳೆಯರಿಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಖಚಿತಪಡಿಸಬೇಕು ಎಂದರು.
ಇಲ್ಲ. ಈ ದುಡಿಯುವ ಮಹಿಳೆಯರ ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅನ್ನೋದಕ್ಕೆ ಒಂದು ಇತಿಹಾಸನೇ ಇದೆ. ಯಾಕೆ ಅಂತಂದ್ರೆ, ಹಿಂದೆ ನಮ್ಮ ಹೆಣ್ಮಕ್ಳು ಯಾರೆಲ್ಲ ಕೆಲಸ ಮಾಡ್ತಾ ಇದ್ರು, ಯಾರೆಲ್ಲ ದುಡಿತಾ ಇದ್ರು ಮನೆಯಿಂದ ಹೊರಗೆ ಬಂದು, ಅವ್ರಿಗೆ ಗುರುತಿಸದೇ ಇರುವಂತಹ ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕನಿಷ್ಠ ಮತದಾನದ ಹಕ್ಕು ಕೂಡ ಇರಲಿಲ್ಲ. ನಮ್ಮ ಹೆಣ್ಮಕ್ಳಿಗೆ ಮತ ಹಾಕುವಂತ ಹಕ್ಕು ಕೂಡ ಹೋರಾಟ ಮಾಡಿ ಹೋರಾಟದ ಮುಖಾಂತರನೇ ನಾವು ಪಡ್ಕೊಂಡಿರುವಂಥದ್ದು. ಹಿಂದೆ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ನಮ್ಮ ಅಂತಾರಾಷ್ಟ್ರೀಯ ಮಟ್ಟದ ಕ್ಲಾರಾ ಜೆಟಕಿನ್ ಅನ್ನೋಂಥವ್ರು ಈ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಥವಾ ದುಡಿಯುವ ಮಹಿಳಾ ದಿನಾಚರಣೆಯನ್ನ ಪ್ರಾರಂಭ ಮಾಡಕ್ಕೆ ಮೂಲ ಕರ್ತರವರು. ಅವರನ್ನ ಮೊದಲ ಬಾರಿಗೆ ಸುಮಾರು ಹದಿನೇಳು ರಾಷ್ಟ್ರಗಳ ಪ್ರತಿನಿಧಿಯಾಗಿ ಅವರನ್ನ ಆಯ್ಕೆ ಮಾಡ್ತಾರೆ. ಅವರನ್ನ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಹೆಣ್ಣು ಮಕ್ಕಳಿಗೆ ಸಮಾನವಾದ ಅವಕಾಶಗಳು ಕೊಡಬೇಕು, ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಬೇಕು, ಮತ್ತೆ ಮತದಾನದ ಹಕ್ಕುಗಳನ್ನ ಕೊಡಬೇಕು, ಹೆರಿಗೆ ರಜೆಯನ್ನ ಕೊಡಬೇಕು, ಕೆಲಸ ಮಾಡುವಂತಹ ಸ್ಥಳದಲ್ಲಿ ವಿಶ್ರಾಂತಿ ಗೃಹಗಳು ಕೊಡಬೇಕು ಅನ್ನುವಂತಹ ಹಲವಾರು ಬೇಡಿಕೆಗಳನ್ನ ಅಂತಾರಾಷ್ಟ್ರೀಯ ಮಟ್ಟದ ಸಮ್ಮೇಳನದಲ್ಲಿ ಅವರು ಮೊದಲ ಬಾರಿಗೆ ಪ್ರಸ್ತಾಪ ಮಾಡ್ತಾರೆ. ಪ್ರಸ್ತಾಪ ಮಾಡಿದಂಥ ಸಂದರ್ಭದಲ್ಲಿ ಆ ಸಮ್ಮೇಳನ ಅದನ್ನ ಅಂಗೀಕಾರ ಮಾಡ್ತದೆ ಮೊದಲ ಬಾರಿಗೆ. ಮೊದಲು ಈ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮಾರ್ಚ್ ಹತ್ತೊಂಬತ್ತರಂದು ಮಾಡ್ತಾ ಇರ್ತಾರೆ. ಯಾಕೆ ಅಂತಂದ್ರೆ ಮೊದಲ ಬಾರಿಗೆ ಹೆಣ್ಮಕ್ಳಿಗೆ ಮತದಾನದ ಹಕ್ಕನ್ನ ಕೊಟ್ಟಂತಹ ದಿನ ಅದು. ನಂತರ ನಂತರದ ದಿನಗಳಲ್ಲಿ ಮಾರ್ಚ್ ಎಂಟನ್ನ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯಾಗಿ ನಾವು ನೂರ ಹದಿನೇಳು ವರ್ಷಗಳ ಹಿಂದೆ ಇವತ್ತು ನಾವು ಅದನ್ನ ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತಂದ್ರೆ ಹೆಂಗಾಗಿದೆ ಅಂತಂದ್ರೆ, ಆವತ್ತಿನ ಹೋರಾಟದ ದಿನವನ್ನ ಇವತ್ತು ಆಫರ್ಗಳ ದಿನವನ್ನಾಗಿ ಬಿಡುಗಡೆ ಮಾಡ್ತಾರೆ. ಇವತ್ತು ಮಹಿಳಾ ದಿನಾಚರಣೆ ಅಂತಂದ್ರೆ ಫ್ರಿಡ್ಜು, ಮಿಕ್ಸಿ ಇವನ್ನ ಆಫರ್, ಮಹಿಳಾ ದಿನಾಚರಣೆ ಅಂಗವಾಗಿ ನಾವು ಆಫರ್ ಬಿಟ್ಟಿದ್ದೀವಿ ಅಂತಾರೆ. ಇದಕ್ಕಿರುವಂತಹ ಏನು ಮಾನ್ಯತೆ ಇದೆ ಅದನ್ನ ಉಳಿಸ್ಕೊಳ್ಳುವಂತ ಪ್ರಯತ್ನ ಮಾಡ್ತಾ ಇಲ್ಲ. ಇಷ್ಟು ಇಷ್ಟು ದಿನ ನಮ್ಮ ಇಲಾಖೆಯಿಂದ ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ರು. ಇತ್ತೀಚೆಗೆ ಮಹಿಳೆಯರ ಇಲಾಖೆ ಆಗಿದ್ಕೊಂಡು ಅದನ್ನು ಕೂಡ ಮಾಡುವಂತ ಪರಿಸ್ಥಿತಿಯಲ್ಲಿ ಇವತ್ತು ನಮ್ಮ ಅಧಿಕಾರಿಗಳಿಲ್ಲ. ಇವತ್ತು ಉದ್ಘಾಟನೆ ಮಾಡಬೇಕು, ಬರಬೇಕು ಅಂತ ಕರೆದಿದ್ವಿ ನಮ್ಮ ಉಪನಿರ್ದೇಶಕರನ್ನ. ಬರ್ತೀವಿ ಬರ್ತೀವಿ ಅಂತ ಇದುವರೆಗೂ ಕೂಡ ಬರಕ್ಕೆ ಪುರ್ಸತ್ ಕೂಡ ಆಗಿಲ್ಲ. ಕನಿಷ್ಠ ಅವರಂತೂ ಮಾಡಲ್ಲ, ನಾವಾದ್ರೂ ಮಾಡ್ತೀವಿ ಬನ್ನಿ ಸರ್ ಅಂತ ಕರೆದಿದ್ರೆ ಬರ್ತೀವಿ ಅಂತ ಅವ್ರು ಇದುವರೆಗೂ ಬರಲಿಲ್ಲ. ಇವತ್ತು ನಮ್ಮ ಎಲ್ಲ ಬೇಡಿಕೆಗಳನ್ನು ಇಟ್ಕೊಂಡು ಇವತ್ತು ಹೋರಾಟ ಮಾಡಿ ನಾವು ಒಂದು ಮನವಿಯನ್ನ ಕೂಡ ನಾವು ಕೊಡಬೇಕು. ಹೆರಿಗೆ ರಜೆ ಕೂಡ ಇಲ್ಲ. ಯಾರೆಲ್ಲ ಅಸಂಘಟಿತ ಕಾರ್ಮಿಕರಾಗಿ ದುಡಿತಾ ಇದ್ದಾರೆ ಅವ್ರಿಗೆ ಹೆರಿಗೆ ರಜೆ ಕೂಡ ಇಲ್ಲ. ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಬೇಕು ಅಂತ ಏನು ಕಾಯ್ದೆ ಇದೆ ಅದನ್ನು ಕೂಡ ಕೊಡ್ತಾ ಇಲ್ಲ. ಇವತ್ತು ಕಟ್ಟಡ ಕಾರ್ಮಿಕರು ಇರ್ಬೋದು ಅಥವಾ ಬೇರೆ ಬೇರೆ ವಿಭಾಗದಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಅವ್ರಿಗೂ ಕೂಡ ಸಮಾನ ಕೆಲಸಕ್ಕೆ ಸಮಾನ ವೇತನ ಇಲ್ಲದೆ ದುಡಿಯುವಂತ ಪರಿಸ್ಥಿತಿ ಇವತ್ತು ಬಂದಿದೆ. ಈ ಎಲ್ಲ ಬೇಡಿಕೆಗಳನ್ನು ಇಟ್ಕೊಂಡು ಇವತ್ತು ಇಡೀ ರಾಜ್ಯಾದ್ಯಂತ ಕೂಡ ಹೋರಾಟವನ್ನ ಮಾಡಿ ಹೋರಾಟದ ಮೂಲಕ ಮನವಿಯನ್ನ ಎಲ್ಲ ಜಿಲ್ಲಾಧಿಕಾರಿಗಳಿಗೂ ಕೂಡ ಕೊಡಬೇಕು ಅನ್ನುವಂಥದ್ದು ನಮ್ಮ ಸಂಘಟನೆಯ ತೀರ್ಮಾನ ಆಗಿದೆ. ಇದು ಕೇವಲ ಏನು ವಿಜೃಂಭಣೆಯಿಂದ ಆಚರಣೆ ಮಾಡುವಂತಹ ದಿನ ಅಲ್ಲದೆ ಇವತ್ತು ದುಡಿಯುವ ಜನರ ಪರವಾಗಿರುವಂತಹ ದುಡಿಯುವ ಮಹಿಳೆಯರ ಹೋರಾಟದ ದಿನವಾಗಿ ಇವತ್ತು ಈ ದುಡಿಯುವ ಮಹಿಳೆಯರ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಏನೆಲ್ಲ ಮಹಿಳೆಯರ ಬೇಡಿಕೆಗಳಿದ್ದಾವೆ ಅವನ್ನ ಆ ಬೇಡಿಕೆಗಳನ್ನ ನಾವು ಬೇಡಿಕೆಗಳನ್ನಿಟ್ಟು ಬೇಡಿಕೆಗಳ ಈಡೇರಿಕೆಗಾಗಿ ಇವತ್ತು ನಾವು ಒತ್ತಾಯವನ್ನ ಮಾಡ್ತಾ ಇದ್ದೀವಿ ಇಡೀ ರಾಜ್ಯಾದ್ಯಂತ. ಇವತ್ತು ಲಿಂಗ ತಾರತಮ್ಯ ಇರ್ಬೋದು, ಇಷ್ಟೊತ್ತು ಕೂಡ ಮಾತಾಡಿದಂತ ನಮ್ಮ ನಮ್ಮ ಮೇಲ್ವಿಚಾರಕಿಯರ ಸಂಘದ ರಾಜ್ಯ ಕಾರ್ಯದರ್ಶಿಗಳು ಕೂಡ ಮಾತಾಡಿದ್ರು. ಅವರು ಕೂಡ ತುಂಬಾ ವಿಚಾರಗಳನ್ನು ಹೇಳಿದ್ದಾರೆ. ಮಹಿಳೆಯರ ಮೇಲೆ ನಡೀತಾ ಇರುವಂತ ದಬ್ಬಾಳಿಕೆ, ದೌರ್ಜನ್ಯ ಇವೆಲ್ಲದರ ಬಗ್ಗೆ ಕೂಡ ಹೇಳಿದ್ದಾರೆ. ಇವತ್ತು ಲಿಂಗ ತಾರತಮ್ಯ ಇವತ್ತಿಗೂ ಕೂಡ ನಮ್ಮ ಇಡೀ ನಮ್ಮ ಇದಕ್ಕೆ ನಾವು ಲಿಂಗ ತಾರತಮ್ಯ ಒಂದು ಸಾವಿರ ಗಂಡಸರಿಗೆ ಇವತ್ತು ಗಂಡು ಮಕ್ಳಿದ್ರೆ ಹೆಣ್ಮಕ್ಳು ಈಗಲೂ ಕೂಡ ಒಂಬೈನೂರು ಚಿಲ್ಲರೆ ಅಷ್ಟೇನೆ ಇದ್ದಾರೆ. ಮತ್ತೆ ಪ್ರತಿ ಐದು ನಿಮಿಷಕ್ಕೊಂದ್ಸಲ ಒಂದು ಮಹಿಳೆಯರ ಮೇಲೆ ದಬ್ಬಾಳಿಕೆ ನಡೀತಾ ಇದೆ.
ಅಂಗನವಾಡಿ ನಿವೃತ್ತ ಕಾರ್ಯಕರ್ತರಾದ ಪಿಳ್ಳಮ್ಮ, ಪದ್ಮ, ನಾರಾಯಣಮ್ಮ ಮತ್ತು ಕೆನರಾ ಬ್ಯಾಂಕ್ನ ಮಧುಪ್ರಿಯರನ್ನ ಸನ್ಮಾನಿಸಲಾಯಿತು.
ನಗರಿ ಯಾರು ನಗ್ತಾ ಇಲ್ವಲ್ಲ, ಯಾಕೆ?
ಅವ್ರಿಗೇನು ಊಟ.
ಸಂತೋಷ ತಾನೇ ಸನ್ಮಾನ. ಸ್ವಲ್ಪ ನಗಮ ಲಾಸ್ಟಲ್ಲೇ.